ಕವಿತ ಕಟ್ಟಣ ಕಳಸ ಇಟ್ಟಣ ಗುರುಗೌರಿ ಸೋಮಲಿಂಗ ದೇವರು ಬಂದಡಿಗೆ.
ಹಲೋ ಹಲೋ. ಓಂ ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದಾ?
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು ಹೌದು.
ಪ್ರಥಮದಲ್ಲಿ ಬಂದು
ಬಂದ್ರಿಪ್ಪ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂಥ
ಯಾರಿಪ್ಪ ಅವರು?
ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರವನ್ನು ಹಾಕಿ
ಹಾಕಿ
ಅವುಗಳ ಸಂರಕ್ಷಣೆಯನ್ನು ಮಾಡಿ ಲಯಕರ್ತನಾಗಿರತಕ್ಕಂಥ
ಯಾರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಕರ್ತೃಗದ್ದಿಗೆ ಹಣಿ ಹಚ್ಚಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ,
ಹೌದ್ರಿಪ್ಪ.
ಆತನ ಪ್ರಿಯ ಶಿಷ್ಯನಾಗಿ
ಯಾರಿಪ್ಪ ಅವರು?
ಯುಗ ಯುಗದಲ್ಲಿ ಅವತಾರವನ್ನ ತಾಳಿ
ತಾಳಿ
ಆ ಯುಗದೊಳಗೊಂದೊಂದು ತರನಾದ ಭಕ್ತಿಯನ್ನ ಮಾಡಿ,
ಹೌದ್ರಿಪ್ಪ.
ಆ ಪರಮಾತ್ಮನ ಕೃಪಾ ಆಶೀರ್ವಾದಕ್ಕೆ ಪಾತ್ರನಾಗಿರತಕ್ಕಂಥ
ಯಾರಿಪ್ಪ ಅವರು?
ಅಮೋಘವಾದ ಭಕ್ತಿಯನ್ನು ಮಾಡಿ, ಅಚಲವಾದ ಭಕ್ತಿಯನ್ನು ಮಾಡಿ ಶಿವ ಪಾರ್ವತಿಯಿಂದ ಅಮೋಘ ಸಿದ್ಧ ಎಂದು ನಾಮವನ್ನು ಪಡೆದಿರತಕ್ಕಂಥ
ಮಾಡಿ ಯಾರಿಪ್ಪ ಅವರು?
ಈ ಮರ್ತ್ಯ ಮಂಡಲಕ್ಕೆ ಬರುವ ಪೂರ್ವದಲ್ಲಿ
ಆಹಾ.
ತಂದೆ ಹೇಳಿದ ಪ್ರಕಾರ ಕರಿತಲೆಯ ಮಾನವರನ್ನು ಉದ್ಧಾರ ಮಾಡುವಗೋಸ್ಕರವಾಗಿ ದುಷ್ಟ ದೈತ್ಯರನ್ನು ಮರ್ದನ ಮಾಡುವ ಸಲುವಾಗಿ ಪಂಚಮುಖದ ಪರಮೇಶ್ವರ ಏನು ಕೊಟ್ಟನಪ್ಪ ಅಂತ ಕೇಳಿದ್ರ,
ಹೌದು. ಆಹಾ. ಹೌದಾ. ಏನ್ರಿಪ್ಪ?
ಪ್ರಸಾದ ಗಂಟ ಹೋಮದ ಕಂಬಳಿ ನೇಮದ ಬೆತ್ತ ಬಡವಗೆ ಭಾಗ್ಯ ಬಂಜಿಗೆ ತೊಟ್ಟಲ ಮಳಿ ಕೀಲು ಬೆಳಿ ಕೀಲ ಸರ್ವ ಸಾಹಿತ್ಯವನ್ನ ಕೊಟ್ಟ.
ಆಹಾ. ಕೊಟ್ಟರಿಪ್ಪ.
ಮುಂದೆ ನಂದಿಯನ್ನು ಮಾಡಿಕೊಂಡು ಹಿಂದೆ ತಂದೆಯನ್ನು ಮಾಡಿಕೊಂಡು ಸಂಘಾಟ ಬಯಲು ಭೂತಾಳ ಸಿದ್ಧನನ್ನು ಕರೆದುಕೊಂಡು
ಹೌದಾ. ಹೌದ್ರಿಪ್ಪ, ಹೌದು ಹೌದಾ.
ಮೂರೂರ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಆಸನವಾಗಿರತಕ್ಕಂತ ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲುಗಳಿಲ್ಲದೆ ಅಂತರ್ಲೆ ಡೇರೆಯನ್ನು ಹೊಡೆದಿರ್ತಕ್ಕಂಥ
ಯಾರಿಪ್ಪ? ಯಾರಿಪ್ಪ ನನ್ನಪ್ಪವರು?
ಈ ಕೆಟ್ಟ ಕಲಿಯುಗದೊಳಗ ಕರಿತಲಿ ಮಾನವರನ್ನು ಬಗ್ಗಿಸಿಕೊಂಡು ಈ ಸಿದ್ಧಾಟಿಯನ್ನು ಮಾಡಿರ್ತಕ್ಕಂಥ ಮಹಿಮಾ ಪುರುಷ, ಸಿದ್ಧಿ ಪುರುಷ, ಯೋಗಿ ಪುರುಷ, ಕಾಮಧನು ಕಲ್ಪವೃಕ್ಷವೆನಿಸಿಕೊಂಡಿರ್ತಕ್ಕಂಥ ಅದಕ್ಕೆ ಹಿರಿಯರು ಹೇಳಿರ್ತಕ್ಕಂಥ ವಾಡಿಕೆ ಏನಪ್ಪಾ ಅಂತ ಕೇಳಿದ್ರ, ಮಕ್ಕ ಇಲ್ಲಾರದವರು, ಮಕ್ಕ ಇಲ್ಲದವರು ಪಟ್ಟಣ ತೆಳಗ ಹೋಗರಿ, ಪಟ್ಟಣ ತೆಳಗ ಕಾಣುವುದು ಅರಕೇರಿ.
ಯಾರಿಪ್ಪ? ಹೌದು. ಏನದ್ರಿಪ್ಪ? ಆಹಾ. ಆಹಾ.
ಅರಕೇರಿ ಗುಡ್ಡದ ಮೇಲೆ ಇರ್ತಕ್ಕಂಥ ಅಮೋಘ ಸಿದ್ಧ ಬಂಜಿಗೆ ಮಕ್ಕಳು ಕೊಟ್ಟು ಕಳಿಸ್ಯಾನ ಅಂತೇಳಿ ನಾಡಿನ ಮೇಲೆ ವಾಡಿಕೆ ಅದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದಾ.
ಯಾವ ನನ್ನ ತಂದೆ ಆಗಿರ್ತಕ್ಕಂಥ ನಾಡಗೌಡ ದೇಸಾಯಿ ಅಮೋಘ ಸಿದ್ದೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ
ಯಾರಿಪ್ಪ? ಮಾಡುತ್ತಾರಿಪ್ಪ.
ಆ ಅಮೋಘ ಸಿದ್ದೇಶ್ವರನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ
ಆಹಾ. ಯಾರು ಹೊರಗಿನ ಮಕ್ಕಳು?
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರ, ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರಣಿ
ಯಾರಪ್ಪ ಅವರು? ಮಲಕಾರ ಸಿದ್ಧ.
ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದಾ.
ನಾಲ್ಕು ಮಂದಿ ವರಿವಿನ ಮಕ್ಕಳು ಹುಟ್ಟಿ ಬಂದರು ಯಾರು?
ಯಾರ್ಯಾರಪ್ಪ ಅವರು?
ಅವತಾರ ಸಿದ್ಧ ದೇವೇಂದ್ರ ಬಿಯಾಣ ಸಿದ್ಧ ಆಚಾರಗೌಡ ಸೋಮನ ಮುತ್ಯ ಕಡಿ ಹುಟ್ಟ
ಕಣ್ಣ ಮುತ್ಯ.
ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಾಳ.
ಯಾರಿಪ್ಪ ಅವರು?
ನನ್ನವ್ವ ಗುಬ್ಬ್ಯವ ತಾಯಿ.
ಹೌದ್ ಹೌದು, ರೆಬ್ಕವ.
ರೆಬಕವ ತಾಯಿ.
ಹಾ ಹಾ.
ಅದಕ್ಕ ಮುತ್ಯ ಅಮೋಘ ಸಿದ್ಧಗ ನಾಲ್ಕು ಮಂದಿ ಧರ್ಮರ ಹೊಟ್ಟಿಲಿ ಮುಂದ
ಹೌದು. ಹಾ ಹಾ. ಎಷ್ಟು ಮಂದಿ ಹುಟ್ಟಿದ್ರು?
21 ಮಂದಿ ಸಿದ್ಧರು ಹುಟ್ಟಿದ್ರು.
21 ಮಂದಿ ಹೊಟ್ಟಿಲೆ.
101 ಮಂದಿ.
101 ಮಂದಿ ಹೊಟ್ಟಿಲೆ.
1701 ಸಿದ್ಧರು ಹುಟ್ಟ್ಯಾರ. 1700 ಸಿದ್ಧರು ಹೊಟ್ಟಿಲೆ.
ಹಂಗೆ ನಡೆದ ಇದು.
ಇದು ಸಂತತಿ ಅದೇ ತರನಾಗಿ ನಮ್ಮ ಹಾಲು ಮತ್ತ ಸಂಸ್ಕೃತಿ ಧರ್ಮನ ಉಳಿಗೋಸ್ಕರವಾಗಿ ನೋಡಿ, ಜಗತ್ತಿನೊಳಗ ಧರ್ಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ ಎನ್ನ ಆತ್ಮೀಯ ಬಂಧುಗಳೇ.
ಸಾಗಿ ಬಂದದ. ಹಾ. ಹಾ ಹಾ. ಹೌದ. ಹೌದ್ರಿಪ್ಪ.
ಅದಕ್ಕ ಹೇಳ್ತಾರ ಜಡಿತಲಿ ಪೂಜಾರಿಗಳು ನುಡಿಗೊಮ್ಮೆ ಹೇಳ್ತಾರೆ. ಏನ್ ಹೇಳ್ತಾರ?
ಏನಂತ್ರಿಪ್ಪ?
ಧರ್ಮ ಬಿಡಬೇಡ್ರಿ, ಧರ್ಮ ಹಿಡಿದು ನಡ್ರಿ ಅಂತ ಹೇಳ್ತಾರ.
ಹಾ, ಧರ್ಮ ಹಿಡಿದ್ರಿಪ್ಪ.
ಧರ್ಮ ಅಂದ್ರೆ ಯಾವ್ದಕ್ಕೆ ಅನ್ಬೇಕಾಗ್ಯದ?
ಯಾವದ್ರಿಪ್ಪ?
ನೋಡ್ರಿ, ಮನುಷ್ಯನಲ್ಲಿ ಒಳ್ಳೆಯ ಗುಣ, ಒಳ್ಳೆಯ ನಡೆ, ಒಳ್ಳೆಯ ಅನುಭವ ಆಧ್ಯಾತ್ಮಿಕ ತಪ್ಪಂದ್ರ ಅದೇ ಧರ್ಮ ಅಂತ ಹೇಳ್ಯಾರ ಮಹಾತ್ಮರು.
ಹಾ. ಹೌದಾ?
ಅದಕ್ಕ ಹೇಳ್ತಾರೆ ಇನ್ನೊಂದು ಮಾತ.
ಏನಂತ ಹೇಳ್ತಾರಪ್ಪ ಮಾತ?
ಜಾತಿ ಹೀನ ನನ್ನ ಮನೆ ಜ್ಯೋತಿ ತಾ ಹೀನವೇ.
ಹೀನವೇ.
ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ಯಾರ.
ಆಹಾ, ಹಿಂಗಂದ್ರೇನ್ರಿಪ್ಪ ಮಾತ?
ನನ್ನ ಜಾತಿ ಮೇಲಾದ, ನಿನ್ನ ಜಾತಿ ಮೇಲಾದ ಅನ್ನೋಕ್ಕಿಂತ ಮೊದಲ
ಆಹಾ, ನಾ ಮೇಲೆ ನೀ ಮೇಲೆ ಅನ್ನೋಕ್ಕಿಂತ ಮೊದಲ
ನೋಡ್ರಿ, ಜಗ ಬೆಳಗುವಂತ ಜ್ಯೋತಿಗೆ ಏನಾದ್ರೂ ಜಾತಿ ಅದನು?
ಇಲ್ರಿಪ್ಪ, ಅದಕ್ಕೆ ಹಂಗ
ಹರಿಯುವಂತ ಜಲಕ್ಕೆ ಜಾತಿ ಅದನು?
ಇಲ್ಲ.
ನಾವು ತಿರುಗಾಡುವಂತ ಭೂಮಿಗೆ ನೋಡ್ರಿ, ಪಂಚಮಹಾಭೂತಗಳಿಂದ ಆಗಿರತಕ್ಕಂತ ಈ ಶರೀರ
ಜಾತಿ ಇಲ್ಲ. ಆಹಾ. ತಿನ್ನುವಂತ ಅನ್ನಕ್ಕೆ ಜಾತಿ ಇಲ್ಲ.
ನೋಡ್ರಿ, ಈ ಜಾತಿ ಬಗ್ಗೆ ಬಾಳ ಹೇಳೋದ ಏನಪ್ಪಾ ಅಂತ ಕೇಳಿ ನೋಡ್ರಿ.
ಆಹಾ. ಏನದರಿಪ್ಪ?
ಆ ಒಂದು ಮನಿ ಒಳಗ ಹೆಣ್ಣು ಮಗಳು ಬಹಳ ಶೀಲವಂತಿದ್ಲು.
ಆಹಾ. ಏನ್ರಿಪ್ಪ, ಒಟ್ಟ ಶೀಲ ಮಾಡಕ್ಕೆ?
ಒಟ್ಟ ಶೀಲ ಮಾಡಕ್ಕಿ.
ಹೌದಾ?
ಆಕಿ ಏನ್ ಮಾಡಲಪ್ಪ ಅಂತ ಕೇಳಿ, ಯಾರ್ಯ ಮನಿಗ್ ಬರ್ತಿದ್, ಏ ಅಲ್ಲೆಲ್ಲಿಂದ್ರ ಅನ್ನಕ್ಕಿ.
ಒಟ್ಟ ಮುಟ್ಸ್ಕೋತಿಲ್ಲ.
ಒಟ್ಟ ಮುಟ್ಟಿಸ್ಕೋತಿದ್ಲ.
ಆಹಾ.
ಅದಕ್ಕೇನು ಕೂನದ?
ಏನ್ ಕೂನದ?
ಆ ಮನಿಗ್ ಬರುವಕ್ಕಿಂತ ಮೊದಲು ಹಿರಿಯರ ಒಂದು ಮಾತದ.
ಏನದರಿಪ್ಪ?
ಆ ದೊಡ್ಡ ಮನಿ ಕಟ್ಟಿವಿ ಕರೆ, ಮನಿ ಕಟ್ಟಿಂದ ಒಳಗ್ ಬರಬೇಡ ಅಂತ ಹೇಳದ್ಲ ಹೆಣ್ಣು ಮಗಳು.
ಆಹಾ.
ಆ ಮನಿ ಯಾರ ಕಟ್ಟ್ಯಾರ?
ಯಾರು ಕಟ್ಟ್ಯಾರ? ಇವ್ರು ಕಟ್ಟ್ಯಾರಪ್ಪ ಗೊಂಡ್ಯಾಗಳು.
ಏ, ನೀ ಕಟ್ಟಿ ಏನ? ಗೌಂಡಿಗಳು ಕಟ್ಟ್ಯಾರ.
ಹೌದು.
ಆ ಗೌಂಡಿಗೆ ಯಾವ ಜಾತಿ ಅದ, ಯಾವ ಕುಲ ಅದ?
ಅವ್ರಿಗೆ ಕೊಳ ಕರ್ಕೊಂಡ್ರ ಮನ್ಯಾಗ ಕಟ್ಲಾಕಾರ.
ಆ ಗೌಂಡಿ ಕಟ್ಟಿರ್ತಕ್ಕಂಥ ಮನ್ಯಾಗ ಹೋಗಿ ನಾವು ಕೂತೀವಿ ಅಂದ್ರ ಜಾತಿಯಲ್ಲಿ ಅದೇನ ಆತ್ಮೀಯ ಬಂಧುಗಳೇ?
ಎಲ್ಲಿದ್ರಿಪ್ಪ ಜಾತಿ?
ಅದಕ್ಕ ಹೇಳ್ಯಾರ, ಜಾತಿ ಹೀನ ನನ್ನ ಮನೆ ಜ್ಯೋತಿ ತಾ ಹೀನವೇ.
ಹೀನವೇ.
ನೋಡಿ, ಜಗಕ್ಕೆ ಬೆಳಕು ಕೊಡಿರ್ತಕ್ಕಂಥ ಈ ಸೂರ್ಯಾಗ ಜಾತಿ ಅದನು?
ಆಹಾ, ಎಲ್ಲಿಲ್ಲ.
ನೋಡ್ರಿ, ಬಡವನ ಮನ್ಯಾಗು ಜ್ಯೋತಿ ಅಟ್ಟೆ ಉರಿತದ, ಶ್ರೀಮಂತನ ಮನ್ಯಾಗು
ಅಟ್ಟೆ ಉರಿತದ.
ಅದಕ್ಕ ಯಾರು ಜಾತಿ ಭೇದ ಭಾವಗಳನ್ನ ಮಾಡದೆ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತ ತಿಳ್ಕೊಂಡು ನೋಡ್ರಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬರುವಕ್ಕಿಂತ ಮೊದಲ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಚಳವಳಿ ಆಯ್ತು.
ಮಾಡದೆ ಏನ್ರಿಪ್ಪ? ಹೌದಾ? ಹೌದು.
ಎಟ್ರೊಳಗ?
ಎಟ್ರೊಳಗ?
1857ರಾಗ. 1857ರಕ್ಕಿಂತ ಪ್ರಥಮ ಪೈಲ ಕ್ರಾಂತಿಯ ಜ್ಯೋತಿ ಹತ್ತವ, ಸ್ವಾತಂತ್ರ್ಯ ಜ್ಯೋತಿ ಹಚ್ಚದವ ಯಾರಂತ ಕೇಳಿದ್ರ?
ಯಾರಿಪ್ಪ?
ಹಾಲು ಮತದ ಕುರುಬರ ಕುಡಿ ಕೆಂಚವ್ವ ಭರಮಪ್ಪನ ಹೊಟ್ಯಾಗ ಹುಟ್ಟಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಆತ್ಮೀಯ ಬಂಧುಗಳೇ, ನನ್ನ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರದನ್ನ.
ಹೌದು. ಹೌದ. ಹಾ ಹಾ.
ಅದಕ್ಕ ನನ್ನ ಗ್ರಾಮದ ಗುರು ಹಿರಿಯರು.
ಹಿರಿಯರು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ಬಂದಿರತಕ್ಕಂತ ವಿಜಯಪುರ ಜಿಲ್ಲೆಯ
ಯಾಕ್ರಿಪ್ಪ? ಯಾರಿಪ್ಪ ಅವರು? ಹಾ ಹಾ.
ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಮನಗುಳಿ ಗ್ರಾಮದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷವಾಗಿರತಕ್ಕಂಥ ಶ್ರೀ ಅಮೋಘ ಸಿದ್ದೇಶ್ವರ, ರೇವಣ ಸಿದ್ದೇಶ್ವರ ಬೀರದೇವರ ಪವಿತ್ರ ಪಾದಕ್ಕೂ ಕೂಡ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಡಿದಾವರಿಗೆಯನ್ನ ಸಂಘದ ಪರವಾಗಿ ನಮನಗಳನ್ನ ಸಲ್ಲಿಸುತ್ತಾ ಅದಕ್ಕ ಆ ಭಗವಂತನಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶದ ಸಲುವಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಆ ಕಾರ್ಯಕ್ರಮದ ಅಂಗವಾಗಿ ಮನಗುಳಿ ಗ್ರಾಮದೊಳಗೆ ಎರಡು ಹಾಡಿಕೆ ತಂಡಗಳನ್ನು ಕೂಡಿಸ್ಯಾರ.
ಮನಗುಳಿ. ಯಾರಪ್ಪ? ಹಾ ಹಾ. ಹೇಳ್ತಾ ಹಾ. ಹಾ ಹಾ. ಅಂಗವಾಗಿ ಏ ಕೂಡ್ಸ್ಯಾರಪ್ಪ ಮ್ಯಾಗಳು.
ಯಾವಪ್ಪ ಅಂತ ಕೇಳಿದ್ರ, ಒಂದು ವಿಜಯಪುರ ಜಿಲ್ಲೆಯ ಬಸವ ನೆಲೆಸಿದ ನಾಡು, ಪುಣ್ಯ ನೆಲ, ಪುಣ್ಯ ಭೂಮಿ ಎನಿಸಿಕೊಂಡಿರ್ತಕ್ಕಂಥ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಮನಗುಳಿ ಗ್ರಾಮದ ಮುತ್ಯ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಸಂಘ, ಇದು ನಮ್ಮ ಸಂಘ.
ಯಾವ ಹೇರಲ್ಲ ಸ್ವಲ್ಪ ಗೊತ್ತಾಗ. ಹಾ ಹಾ. ಸುಕ್ಷೇತ್ರ ಅವರ ಹೌದ್ರಿಪ್ಪ.
ಇನ್ನು ಸರ್ಜೋಡಿ ಹಾಡುವಂತ ಡೊಳ್ಳಿನ ಗಾಯನ ಸಂಘ ಯಾವುದಪ್ಪ ಅಂತ ಕೇಳಿದ್ರ, ಅದೇ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಸುಕ್ಷೇತ್ರ
ಯಾವ್ದ್ರಿಪ್ಪ? ಬಾಬಾನಗರ ಗ್ರಾಮದ
ನಗರ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಸಂಘ.
ಹಾ ಹಾ.
ಹಿಂಗೆ ಎರಡು ಕಲಾ ತಂಡಗಳನ್ನು ಕೂಡಿಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಕೂರ್ಸ್ಯಾರಿಪ್ಪ ಮ್ಯಾಳ.
ಮ್ಯಾಲ ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ, ಕೂಡಿರ್ತಕ್ಕಂಥ ದೈವಕ್ಕೆ ಕೇಳಿಕೊಳ್ಳೋದು ಏನಪ್ಪ ಅಂತ ಕೇಳಿದ್ರ, ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ, ಬಾರಿಸಾಡುವಂತ ಒಡ್ಡೋಲಗ ಶಿವಸ್ಥಾನದ ಬಾರಿಸಾಡುವ ಮುಂದೆ ಏನಾದರೂ ತಪ್ಪು ದೋಷಗಳಾದ್ರ
ಏನದರಿಪ್ಪ ಮಾತ? ಹೌದು. ಏನಕ್ಕವ್ರಿಪ್ಪ?
ಆ ತಪ್ಪನ್ನುವಂತ ಬದಿಗೆ ಒತ್ತಿ ಅಡ್ಡು ಮ್ಯಾಳ ಮಾಡುವಂತ ತಪ್ಪು ಬದಿಗೆ ಒತ್ತಿ ಒಪ್ಪನ್ನು ಎತ್ತಿ ಹಿಡಿದು ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ತಮಗೆಲ್ಲರಿಗೆ ಕೈ ಮುಗಿದು ಕೇಳಿಕೊಳ್ಳುತ್ತಾ, ಇನ್ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ ಯಾಕಪ್ಪ ಅಂತ ಕೇಳಿದ್ರ, ಆ ಎಡ್ಡು ಮ್ಯಾಳ ಒಂದೇ ಅದ, ಅದು ಬಾಬಾನಗರ ಅಲ್ಲ ಮ್ಯಾಳ.
ಹೌದು. ಹಾಡೇ. ಯಾಕ್ರಪ್ಪ?
ಇವತ್ತಿನ ದಿನ ಇವತ್ತು ನಮ್ಮೂರಾಗ ಆದಪ್ಪ ಅಂತ ಕೇಳಿದ್ರೆ ಇದು ಮನಗುಳಿ ಮೇಳನು ಒಂದೇ, ಬಾಬಾನಗರ ಮೇಳನು ಒಂದೇ.
ಆ.
ಇಲ್ಲಿ ಏನಾಗ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಈ ತಾಯಿ ತಂದೆಗೆ ಎರಡು ಮಕ್ಕಳಾಗಿ ಬೆಳಿಬೇಕಾಗ್ಯದ ಅಷ್ಟೇ.
ಏನ್ರಪ್ಪ? ಮಕ್ಕಳಾಗಿ ನಿಮ್ಮ ವಿಚಾರ ಬುದ್ಧಿಗಳ ತಿಳಿಸ್ಬೇಕಾಗಿದೆ ಇಲ್ಲಿ.
ಎಷ್ಟು ತಿಳಿತದ ಅಟ್ರ ಮಟ್ಟಿಗೆ ಸತ್ಯ ಸಿದ್ರ ಸಿದ್ಧಾಟಿಯನ್ನು ತಿಳಿಸಿ ಹೇಳಬೇಕಾಗಿ ವಿನಂತಿ ಇರ್ತದ.
ಹಾ ಹಾ. ಹೌದ್ ಹೌದ.
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂತಹ ಚಾಲ್ ಹಾಡಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಡೋಣ.
ಚಾಲ್ ಹಾಡಿ
ದೈವ ಯಾವ ರೀತಿ ಅಪ್ಪಣೆ ಕೊಡ್ತದ ಆ ರೀತಿ ಕಾರ್ಯಕ್ರಮ ಕೊಡೋಣ ತಿಳ್ಕೊಂಡು ವಿನಂತಿ ಪೂರ್ವಕವಾಗಿ ಕೈ ಮುಗಿದು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ಹೌದೌದು. ಹೌದಾ? ಹಾ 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 ಹಾ.
ಹೀಗೆ
ಹಾ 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 ಹಾ.
Hello. Hello.
Hello hello.
ಘಾಟ ಹೋದರು ಹಠ ಬಿಡಲಿಲ್ಲ, ತಿಳ್ಕೊಂಡು ನಡಿಲಿಲ್ಲ ನಿನ್ನೋಳ. ಆಗಲಿಲ್ಲ ಗುರವಿನಾಳ ಆಳ, ನೀ ಮಾಡಿದ್ದಾಯ್ತು ಹಾಳ. ಆಗಲಿಲ್ಲ ಗುರವಿನಾಳ ಆಳ, ನೀ ಮಾಡಿದಾಯ್ತು ಹಾಳ.
ತಿಳ್ಕೊಂಡ ನಡೆಯಲು ಎನ್ನೋಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ.
ಗಟ್ಟ ಹೋದರು ಹಠ ಬಿಡಲಿಲ್ಲ, ತಿಳ್ಕೊಂಡು ನಡಿಲಿಲ್ಲ ನಿನ್ನೋಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ.
ಬಿಡಲಿಲ್ಲ, ಕಳ್ಕೊಂಡ ನಡೆಯಲಿಲ್ಲ ನಿನ್ನೋಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ.
ಶಾಣ್ಯರ ಸಂಗ ಮಾಡ ಸದ್ಗತಿ ದೊರೆತದ, ತಿಳಿದಾರ ದಾರಿಯಾದ ಸರಳ. ಏ ಬೇಡ ತಿಳಿದ ನಿಜ ಹಾದಿ ಹಿಡದರ ಆಗ್ತೀದಿ ಮಾಣಿಕ್ಯ ಹರಳ. ಏ ಉಪ್ಪಿಲ್ಲದೆ ಮುರದಿ ಮದವೇರಿ ಮೆರದಿ ಕಳ್ಕೊಂಡು ಒಳತೀಗ ಗಳ ಗಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯಿತು ಹಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯಿತು ಹಾಳ.
ಹೋದರೆ ಹಠ ಬಿಡಲಿಲ್ಲ, ಕಳ್ಕೊಂಡ ನಡೆಯಲಿಲ್ಲ ನಿನ್ನೋಳ. ಆಗಲಿಲ್ಲ ಗುರುವಿನ ಆಳ, ಏ ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ.
ರಾಯಣ್ಣ ಗೌಡನ ಕೊರಳಾಗ ಇದ್ದು ಮುತ್ತು ಮಾಣಿಕ್ಯ ಹರಳ. ಏ ಬಂಗಾರ ಉಂಗರ ಮುಚ್ಚಿ ಬಿಟ್ಟಿದ್ದು ಎರಡು ಕೈಯನ ಬರಳ.
ಏ ಸಿರುತನ ಕೊಟ್ಟಂತ ಸತ್ಯ ಧರ್ಮದ ಮರುತ ನಡೆದು ಅಡಿಯರನೆಲ್ಲ, ಮರುತ ನಡೆದು ಅಡಿಯರನೆಲ್ಲ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ.
ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆಯಲಿಲ್ಲ ನಿನ್ನೋಳ. ಹಗಲು ಗುರುವಿನಾಳ, ಏ ಮಾಡಿದಾಯ್ತು ಹಾಳ. ಹಗಲು ಗುರುವಿನಾಳ, ಮಾಡಿದಾಯ್ತು ಹಾಳ.
ಕೀರ್ತಿವಂತನ ಕೊಂತ ದೇವಿ ಬದಲಾಗಿ ಗೌಡರ ಮಗಳ. ಗುಡ್ಡದ ಮುತ್ತಾಗ ಗುರುದಾಳ ಗುರುವಂತಿ ಶರ್ಗಿನ ವರ್ಷದ ಧೂಳ. ಶಾಪ ಕೊಟ್ಟ ಮಂದಿ ಚೀಪ ಉಳಿಯಲಿಲ್ಲ, ಮಾಡಿಕೊಂಡ ಗೌಡ ಮನಿ ಹಾಳ, ಮಾಡಿಕೊಂಡ ಗೌಡ ಮನಿ ಹಾಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ.
ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆಯಲಿಲ್ಲ ನಿನ್ನೋಳ. ಹಗಲು ಗುರುವಿನಾಳ, ನೀ ಮಾಡಿದಾಯ್ತು ಹಾಳ. ಹಗಲು ಗುರುವಿನಾಳ, ನೀ ಮಾಡಿದಾಯ್ತು ಹಾಳ.
ಕೀರ್ತಿವಂತನ ಕೊಂತ ದೇವಿ ಬದಲಾಗಿ ಗೌಡರ ಮಗಳ. ಗುಡ್ಡದ ಮುತ್ತಾಗ ಗುರುದಾಳ ಗುಣವಂತಿ ಶರ್ಗಿಲ ವರ್ಷದ ಧೂಳ. ಶಾಪ ಕೊಟ್ಟ ಮಂದಿ ಚೀಪ ಉಳಿಯಲಿಲ್ಲ, ಮಾಡ್ಕೊಂಡ ಗೌಡ ಮನಿ ಹಾಳ. ಆಗಲಿಲ್ಲ ಗುರುವಿನ ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಮಾಡಿದಾಯ್ತು ಹಾಳ.
ಹೋದರ ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆಯಲು ನಿನ್ನೋಳ. ಹಗಲಿರುಳು ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ. ಹಗಲಿರುಳು ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ.
ಏ ಮಾಯದ ಮಗನ ಭೀಮ ದಂಡಿನ ಕಾಯ್ತಿದ್ದ ದನಗಳ. ಏ ಕಳ್ಳ ಕಂಠ ಮುರಿದು ಬಂಡಾರ ಹೊಡೆದು ಮಾಡ್ಯಾರ ಬಂಡಾರ ಕೋಟಿ ಥಳ. ಏ ಚಟ್ಟಿ ಜಾತ್ರೆಗೆ ಬೆಟ್ಟಿಗೆ ಬರ್ತದ ಎಂತ ತಂದಿ ಮಕ್ಕಳ ಕಳ್ಳ, ಎಂತ ತಂದಿ ಮಕ್ಕಳ ಕಳ್ಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ.
ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆಯಲು ನಿನ್ನೋಳ. ಹಗಲಿರುಳು ಗುರುವಿನ ಆಳ, ಮಾಡಿದಾಯ್ತು ಹಾಳ. ಹಗಲಿರುಳು ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ.
ಏ ಮಾಯದ ಮಗನ ಭೀಮ ದಂಡಿನ ಕಾಯ್ತಿದ್ದ ದನಗಳ. ಏ ಕಳ್ಳ ಕಂಠ ಮುರಿದು ಬಂಗಾರ ಹೊಡೆದು ಮಾಡ್ಯಾರ ಬಂಡಾರ ಕೋಟಿ ಥಳ. ಏ ಚಟ್ಟ ಜಾತ್ರೆಗೆ ಬೆಟ್ಟಿಗೆ ಬರ್ತದ ಎಂತ ತಂದಿ ಮಕ್ಕಳ ಕಳ್ಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ಮಾಡಿದಾಯ್ತು ಹಾಳ.
ಬಿಡಲಿಲ್ಲ, ತಿಳ್ಕೊಂಡ ನಡೆಯಲು ನಿನ್ನೋಳ. ಹಗಲಿರುಳು ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ. ಹಗಲಿರುಳು ಗುರುವಿನ ಆಳ, ನೀ ಮಾಡಿದಾಯ್ತು ಹಾಳ.
ಅಮೋಘ ಸಿದ್ಧ ಅವತಾರ ತೊಟ್ಟನ ಕಕ್ಕ ಮೇಲೆ ಅವನ ಸ್ಥಳ. ಪಂಚರ ಮನೆಯಾಗ ಪರಮಾತ್ಮ ಎಂತಾದ ಮಾರಿಯ ಖಳ. ಹೆಚ್ಚಿನ ಸಿದ್ಧಂತ ಹೆಸರು ಉಳಿಸಿ ಹೋದ ಎಂತಾದ ತಂದಿ ಮಕ್ಕಳ ಕಳ್ಳ. ಹೆಚ್ಚಿನ ಸಿದ್ಧಂತ ಹೆಸರು ಉಳಿಸಿ ಹೋದ ಲಕ್ಷಿಸಿದಾಗ ಭಕ್ತರು ಬಾಳ. ಆಗಲಿಲ್ಲ
ಹಾಳಾನೆ ಮಾಡಿ
ನೀ ಮಾಡೋದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ಮಾಡೋದಾಯ್ತು ಹಾಳ.
ಹೋದರ ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆಯಲೆಂದು ನಿನ್ನೋಳ. ಹಗಲೆಲ್ಲೋ ಗುರುವಿನ ಹಾಳಾನೆ ಮಾಡಿದಾಯ್ತು ಹಾಳ. ಹಗಲೆಲ್ಲೋ ಗುರುವಿನ ಹಾಳಾನೆ ಮಾಡಿದಾಯ್ತು ಹಾಳ.
ಅರಕೇರಿ ಸಿದ್ದಪ್ಪ ಅವತಾರ ಕೆಟ್ಟನು ಮಂಗಳಪುರ ಭೋಳ. ಹುಟ್ಟು ದೂರ ಬಿಟ್ಟು ಮೆಟ್ಟ ಮಾಡನು ಮುಮ್ಮೆಟ್ಟು ಗುಡದೋಳ. ಮುಟ್ಟಿಗೆಲ್ಲ ಮುತ್ತಾಂತದ ಮಲ್ಲುವಟ್ಟ ಮೆರಿಯಂಗ ತಿರುವಳ ಗುರಗಳ, ಮೆರಿಯಂಗ ತಿರುವಳ ಗುರಗಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡೋದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡೋದಾಯ್ತು ಹಾಳ.
ಹೋದರ ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆಯಲೆಂದು ನಿನ್ನೋಳ. ಹಗಲೆಲ್ಲೋ ಗುರುವಿನ ಹಾಳಾನೆ ಮಾಡಿದಾಯ್ತು ಹಾಳ. ಹಗಲೆಲ್ಲೋ ಗುರುವಿನ ಹಾಳಾನೆ ಮಾಡಿದಾಯ್ತು ಹಾಳ.
8ನೇ ವರ್ಷಗೆ ಬಂತ ಬಸವೇಶ್ವರ ಬಿಟ್ಟ ಬಾಗೇವಾಡಿ ಸ್ಥಳ. ಜಗಜ್ಯೋತಿ ಬಸವಣ್ಣ ಜಗಕ್ಕೆಲ್ಲ ಹೇಳನ ತೊಗಿರಿ ಮೇಲು ಕೀಳ. ಸತ್ಯವಂತರ ಪದ ನಿತ್ಯ ಹಾಡಂದ ಗುರುಲಿಂಗ ಮಸ್ತರ ಸಂಕನಾಳ, ಗುರುಲಿಂಗ ಮಸ್ತರ ಸಂಕನಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡೋದಾಯ್ತು ಹಾಳ. ಆಗಲಿಲ್ಲ ಗುರುವಿನ ಆಳ, ನೀ ಮಾಡೋದಾಯ್ತು ಹಾಳ.
ಹೋದರ ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆಯಲೆಂದು ನಿನ್ನೋಳ. ಹಗಲೆಲ್ಲೋ ಗುರುವಿನ ಹಾಳಾನೆ ಮಾಡಿದಾಯ್ತು ಹಾಳ. ಆಗಲಿಲ್ಲೋ ಗುರುವಿನಾಳ, ನೀ ಮಾಡಿದಾಯ್ತು ಹಾಳ.
8ನೇ ವರ್ಷಿಗೆ ಬಂಟ ಬಸವೇಶ್ವರ ಬಿಟ್ಟ ಬಾಗೇವಾಡಿ ಸ್ಥಳ. ಹುಟ್ಟಿದೂರ ಬಿಟ್ಟು ಮೆಟ್ಟ ಮಾಡೋಣ ಜಗಜ್ಯೋತಿ ಬಸವಣ್ಣ ಜಗಕ್ಕೆಲ್ಲ ಹೇಳೋಣ ತಗಿರಿ ಮೇಲು ಕೀಳ. ಸತ್ಯದ ಪದ ನಿತ್ಯ ಹಾಡಂಗ ಗುರುಲಿಂಗ ಮಾಸ್ತರ ಸಂಕನಾಳ ಆಗಲಿಲ್ಲ ಗುರುವಿನಾಳ, ನೀ ಮಾಡೋದಾಯ್ತು ಹಾಳ. ಆಗಲಿಲ್ಲ ಗುರುವಿನಾಳ, ನೀ ಮಾಡೋದಾಯ್ತು ಹಾಳ.
ಹೋದರ ಹಠ ಬಿಡಲಿಲ್ಲ, ತಿಳ್ಕೊಂಡ ನಡೆದೆನು ನಿನ್ನೋಳ. ಆಗಲಿಲ್ಲೋ ಗುರುವಿನಾಳ, ನೀ ಮಾಡಿದಾಯ್ತು ಹಾಳ. ಆಗಲಿಲ್ಲೋ ಗುರುವಿನಾಳ, ನೀ ಮಾಡಿದಾಯ್ತು ಹಾಳ.